ದಯವಿಟ್ಟು ಎಲ್ಲ ಹೋಗಿ ಹೇಳಿ, ನಾವು ಸಿನಿಮಾ ಮಾಡ್ತೀವಿ ಗುರು. ಟೈಮ್ ಪಾಸ್ ಮಾಡಿಲ್ಲ ಗುರು, ಸಿನಿಮಾ ಮನ್ಸಿಂದ ಮಾಡಿದ್ವಿ ಗುರು ಸಿನಿಮಾನ.
ಕಾಮಿಡಿ ಚೆನ್ನಾಗಿತ್ತಾ?
ಕಾಮಿಡಿ ಚೆನ್ನಾಗಿದೆ.
ಹೊಸಬ್ರು ಮಾಡಿರೋದು ಅಂತ ಅನಿಸ್ತಾ ಹೇಗೆ?
ಏನಿಲ್ಲ, ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ.
ಏನೋ ಬಂದು ನೋಡ್ಬೋದು.
Thank you.
Sir, ಹೆಂಗಿದೆ ಸರ್?
ಸರ್, ಚೆನ್ನಾಗಿದೆ ಸರ್ ಮೂವಿ.
ಏನ್ ಇಷ್ಟ ಆಯ್ತು ನಿಮಗೆ?
ನಮ್ಗೆ ಅವರು ಡೈರೆಕ್ಟರ್ ಯಾವ ಥರ ಮುಂದೆ ಬರ್ತಾರೆ ಅಂತ ಅವ್ರು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸ್ಕ್ರೀನ್ ಪ್ಲೇ ಅವರು ಎಲ್ಲ ಚೆನ್ನಾಗಿದೆ ಸರ್.
ಬನ್ನಿ, ಹೆಂಗಿದೆ ಫಿಲಮು?
ಚೆನ್ನಾಗಿದೆ ಸರ್.
ಥಿಯೇಟ್ರಿಗೋಸ್ಕರ ಎಷ್ಟು ಕಷ್ಟಪಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Wonderful movie. ಮತ್ತು ಈ ಫಿಲಮನ್ನು ಎಲ್ಲರೂ ನೋಡಬೇಕು ಫ್ಯಾಮಿಲಿ ಸಮೇತ ಅಂತ ನಾನು ಹೇಳ್ತೀನಿ. Thank you so much. Thank you.
Sir, ಹೆಂಗಿದೆ ಪಿಕ್ಚರು?
ನಾವು ಇವಾಗ ಈ ಒಂದು ಸಿನಿಮಾ ಬಂದು ನಮ್ಮ ಕಾಲೇಜಲ್ಲಿ ಪ್ರಮೋಷನ್ ಮಾಡುವಾಗ ನಾವು ಈ ಲೆವೆಲ್ಗೆ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಬೆಳಗ್ಗೆ ಒಂದು ಸಿನಿಮಾ ನೋಡಿದ್ವಿ. ಸಿನಿಮಾ ಅಂತೂ ಸೂಪರ್ ಆಗಿದೆ. ಒಬ್ಬರು ಒಂದು ಫಿಲಮ್ ರೆಡಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ಇದನ್ನು ನಾವು ಡೈರೆಕ್ಟಾಗಿ ಕಾಣಬೇಕಾಗಿದೆ. ಯಾರ್ಯಾರು ಕನಸುಗಳನ್ನು ಹೊತ್ತು ನಾವು ಫಿಲಮ್ ಮಾಡಬೇಕು, ಒಂದು ಡೈರೆಕ್ಷನ್ ಮಾಡಬೇಕು, ಒಂದು ನಟನೆ ಮಾಡಬೇಕು ಅಂತ ಯಾರು ಕನಸು ಹೊತ್ತು ಮನೇಲಿ ಕುಂತಿದ್ದೀರಾ ಅವರೆಲ್ಲ ಮನೆ ಬಿಟ್ಟು ಆಚೆಗೆ ಬನ್ನಿ. ಈ ರೀತಿ ಫಿಲಮ್ಗಳನ್ನು ನೋಡಿ, ಆವಾಗ ನಿಮಗೆ ಒಂದು ವೇ ಸಿಗುತ್ತೆ. ಹಾಗಾಗಿ ನೀವು ಬಂದು ಸಿನಿಮಾಗಳು ನೋಡಿ ನೀವು ಒಬ್ಬ ದೊಡ್ಡ ಸ್ಟಾರ್ ಆಗ್ರಿ. ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಮನೇಲಿ ಕೂತ್ಕೊಂಡು ಹೇಳಿದ್ರೆ ಆಗಲ್ಲ. ಈ ರೀತಿ ಬಂದು ಸಿನಿಮಾಗಳನ್ನ ನೋಡಿದ್ರೆ ಆಗ ಅವರು ಬಡವ್ರ ಮಕ್ಕಳನ್ನ ಬೆಳೆಸ್ದಂಗೆ ನಿಜವಾಗ್ಲೂ ಆಗುತ್ತೆ. ಮೂವಿ ಸೂಪರ್, ಕ್ಲೈಮ್ಯಾಕ್ಸ್ ಅಂತೂ ಫುಲ್ ಎಮೋಷನ್ ಆಗಿತ್ತು. ಎಲ್ಲರೂ ಬಂದು ಚೆನ್ನಾಗಿ ನೋಡಿ.
ಒಂದು ಒಳ್ಳೆ ಹೊಸ ಫಿಲಮು, ಹೊಸ ಡೈರೆಕ್ಟ್ರು, ಒಂದು ಫಿಲಮು ಮೇಕ್ ಮಾಡ್ಬೇಕಂದ್ರೆ, ಒಂದು ಫಿಲಮ್ ತೆಗಿಬೇಕಂದ್ರೆ ಒಬ್ಬ ಪ್ರೊಡ್ಯೂಸರು ಅಥವಾ ಡೈರೆಕ್ಟರ್ ಎಷ್ಟು ಕಷ್ಟಪಡ್ತಾರೆ, ಯಾವ ರೀತಿ ಒಂದು ಫಿಲಮ್ ಮೇಕಿಂಗ್ ಎಷ್ಟು, ಅದರಲ್ಲಿ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಶ್ರಮ ಇರುತ್ತೆ, ಎಡಿಟಿಂಗ್ ಅಂದ್ರೆ ಏನು, ಮತ್ತು ಮೇಕಿಂಗ್ ಫಿಲಮ್ನಲ್ಲಿ ಚಿಕ್ಕದಾಗಿ ಒಂದು ಮೂವಿ, ಒಂದು ತಂಡ ಹೆಂಗೆ ಮುಂದುವರಿಯುತ್ತೆ, ಒಂದು ಸಾಹಸ ಪಟ್ಟು ಒಂದು ಅದ್ಭುತವಾದ ಒಂದು ಕ್ಲೈಮ್ಯಾಕ್ಸ್ಗೆ ಲಾಸ್ಟ್ ಕೊನೆಗೆ ಏನು ಫೈನಲಿಗೆ ಏನು ಕ್ಲೈಮ್ಯಾಕ್ಸ್ ಹೇಳ್ತಾರೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರೊಡ್ಯೂಸರ್ ಯಾವ ರೀತಿ ಒಂದು ದುಡ್ಡಿಲ್ದೇ ತುಂಬ ಕಷ್ಟಪಟ್ಟು ಒಂದು ಯಶಸ್ವಿಯಾಗಿ ಒಂದು ಟೀಮ್ನ ನಾವು ನಿರ್ವಹಿಸೋಕ್ಕೆ ಒಂದು ಪಾತ್ರವನ್ನು ಮತ್ತು ಪ್ರತಿಯೊಬ್ಬ ಆಡಿಯನ್ಸ್ ನೋಡಬೇಕು. ಎಲ್ಲರೂ ಹೊಸ ಹೊಸ ಟೀಮಿಗೆ ನಾವು ಪ್ರೋತ್ಸಾಹಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೇವೆ. ತುಂಬ ಚೆನ್ನಾಗಿದೆ ಕ್ಲೈಮ್ಯಾಕ್ಸ್, ಸೂಪರ್.
ಸೂಪರ್ ಆಗಿದೆ, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಅದರ ವಿಲನ್ ಪಾತ್ರ ಸೂಪರ್ ಆಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಹೊಸಬ್ರು, ಡೈರೆಕ್ಟ್ರು ಕೂಡ ಹೊಸಬ್ರು, ಆ್ಯಕ್ಟರ್ಸ್ ಎಲ್ಲ ಹೊಸಬ್ರು. ಆದರೂ ಕೂಡ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಒಂದು ಸಿನಿಮಾನ ನಿಜವಾಗ್ಲೂ ಗೆಲ್ಲಿಸಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಂಡದ ಎಲ್ಲರಿಗೂ ಕೂಡ ಒಂದು ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಹೆಂಗಿದೆ?
ಅಲ್ಲಿ ಪ್ರಸಾದಿ.
ಇಲ್ಲ ಕೊಡಿ, ನಾವೇ ಹಿಡ್ಕೊಂತೀವಿ ಮೈಕ್. ಓಕೆ, ರೆಡಿನಾ? ಮೀಡಿಯಾ? Okay sir.
Sir ಹೇಳಿ.
ಸರ್ ಹೇಳಿ ಸರ್, ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ಸೊ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು.
ಓಕೆ, ಅದೇ ಪ್ರೆಸ್ ಶೋ ಇತ್ತು, ಅದಲ್ದಿರ ನಮ್ಮ ಅಪ್ಪು ಸರ್ ಫ್ಯಾನ್ಸ್ಗೆ ಒಂದು ಸ್ಪೆಷಲ್ ಪ್ರೀಮಿಯರ್ ಥರನೂ ಇತ್ತು.
ಆ್ಯಕ್ಚುಲಿ
ಜನರಲ್ ಆಡಿಯನ್ಸು ಬಂದಿದ್ದರು, ಎಲ್ಲರೂ ಸಿನಿಮಾ ನೋಡಿದ್ರು, ಖುಷಿಯಾಗಿದೆ. ನೆಕ್ಸ್ಟ್ ಮೀಡಿಯಾ ನೀವು ಹೇಳಬೇಕು ಹೇಗಿತ್ತು ಸಿನಿಮಾ ಏನು ಅಂತ. ನಮಗೆ ತುಂಬ ಖುಷಿಯಾಗಿದೆ. First day first show TIMEPASS release ಆಗ್ತಾ ಇರೋದು, it's a really happy moment. ತುಂಬ ಖುಷಿ ಆಗ್ತಾ ಇದೆ, ತುಂಬ ಎಮೋಷ್ನಲ್ ಆದ್ವಿ. ಸೊ it's really
ಎಷ್ಟು ಶೋಗಳು ಕೊಟ್ಟಿದ್ದಾರೆ ಸರ್ ಓವರ್ ಆಲ್?
ಓವರಾಲ್ ಆಗಿ ಟೋಟಲ್ ಬೆಂಗಳೂರಲ್ಲಿ 13 ಮಲ್ಟಿಪ್ಲೆಕ್ಸ್. ನಮಗೆ ಸಿಂಗಲ್ ಸ್ಕ್ರೀನ್ ಸಿಕ್ಕಿಲ್ಲ, ಅದನ್ನು ಸಿನಿಮಾದಲ್ಲೇ ತೋರಿಸಿದ್ದೀವಿ ಏನಕ್ಕೆ ಏನು ಅಂತ. ಸೊ ಎಂಟೈರ್ 13 ಟೋಟಲ್ ಬೆಂಗಳೂರಲ್ಲಿ 13 ಮಲ್ಟಿಪ್ಲೆಕ್ಸ್ ಸಿಕ್ಕಿದೆ. ಮೈಸೂರಲ್ಲಿ 5, ಮಂಗಳೂರಲ್ಲೊಂದು, ಉಡುಪಿಯಲ್ಲೊಂದು, ಕುಂದಾಪುರದಲ್ಲೊಂದು, ಶಿವಮೊಗ್ಗದಲ್ಲೊಂದು, ಹುಬ್ಳಿ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಬೆಂಗಳೂರೆಲ್ಲ ನೋಡಿದ್ರೆ ಒಂದು ಎಂಟೈರ್ ಕರ್ನಾಟಕ 30 ಸ್ಕ್ರೀನಲ್ಲಿ ಇದ್ದೀವಿ.
30.
ಎಂಟೈರ್ ಕರ್ನಾಟಕ 30 ಸ್ಕ್ರೀನ್ಸಲ್ಲಿ ಇದ್ದೀವಿ. ಸೊ ಆಲ್ರೆಡಿ ಎಲ್ಲ ಕಡೆ ಶೋ ಶುರುವಾಗಿ ಫಸ್ಟ್ ಶೋ ಮಾರ್ನಿಂಗ್ ಶೋ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. So we are happy. ಇವಾಗ ನೀವು ಹೇಳಬೇಕು, ನಾವು ಸಿನಿಮಾ ಮಾಡಬೇಕಾ ಬೇಡವಾ, ನಿಮ್ಗೆ ಟೈಮ್ ಪಾಸ್ ಆಯ್ತಾ ಇಲ್ವಾ?
ಆಯ್ತಾ?
ಮಾಡಿ ಸರ್, ಒಳ್ಳೇದಾಗಲಿ.
Thank you, thank you so much.
Thank you, thank you.
ಯಾ, ಹೇಳಿ ಸರ್.
ಹೆಚ್ಚಿಗೇನು ಹೇಳಲ್ಲ, ಹೇಳಿ ಹೇಳಿ.
ಮಾತಾಡಿ.
ಹಾಂ,
ಅದೇ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಆಡಿಯನ್ಸ್ ಕಡೆಯಿಂದ. ಹಾಗೆ ಅಪ್ಪು ಸರ್ದು ಸೀನ್ ಎಲ್ಲರೂ ಎಷ್ಟು ಅಂದರೆ ಎಂಜಾಯ್ ಮಾಡಿದ್ದಾರೆ ಆಡಿಯನ್ಸು. ಹಾಗೆ ಎಲ್ಲ ಕಾಮಿಡಿ ನಾವೇನೇನು ಅಂದ್ಕೊಂಡಿದ್ವಿ ಅದು ಜನಕ್ಕೆ ತಲುಪಿದೆ, ಇಷ್ಟ ಆಗಿದೆ. ಸೊ ನೀವು ನೋಡಿ ಅಭಿಪ್ರಾಯ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ಹೇಳಿ ಬಸ್.
Imran.
ಜಾಸ್ತಿ ಏನು ಹೇಳಕ್ ಹೋಗಲ್ಲ, ಯಾಕಂದರೆ ಹೆತ್ತೋರು ಹೆಗ್ಗಣ ಮುತ್ತು ಅಂತಾರೆ. ಸೊ ನಮ್ಮ ಸಿನಿಮಾ ನಮಗೆ ಮುದ್ದುನೇ, ಬಟ್ ಮೇನ್ ಇರೋದು ಆಡಿಯನ್ಸು. ಆಡಿಯನ್ಸಿಗೆ ಏನು ಇಷ್ಟ ಆಗುತ್ತೆ ಅಂತ ನಾವು ಅವತ್ತಿಂದ ಅವತ್ತು ಹೇಳಿ ಅವಾಗಿಂದನೂ ಹೇಳ್ತಾ ಬಂದೆ. ನಾವು ಒಂದು ಒಳ್ಳೆ ಸಿನಿಮಾ, ಒಂದು ಟೈಮ್ ಪಾಸ್ ಮಾಡೋ ಸಿನಿಮಾ. ಸೊ ನೀವು ಬಂದರೆ ಥಿಯೇಟರ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಸೊ ಮಾಡಿದ್ದೀವಿ, ಈಗ ಎಲ್ಲ ನಿಮ್ಮ ಮುಂದೆ ಇದೆ. ಅಡುಗೆ ಆಯಿತು, ಬಡ್ಸಾಯಿತು, ಈಗ ನೀವು ತಿಂದು ತೇಗಬೇಕು. ನಾನು ಅಲ್ಲಿ ಅಂತ ಒಂದ್ಸರಿ ಜೋರಾಗಿ ತೇಗಬೇಕು. ದಯವಿಟ್ಟು ಆ ರೀತಿ ಬಂದು ಸಿನಿಮಾ ನೋಡಿ. ಆ್ಯಂಡ್ ಜನ ಬಂದರೆ ನಮಗೆ ಸ್ಕ್ರೀನ್ಗಳು ಹೆಚ್ಚಾಗತ್ತೆ. ಸೊ ದಯವಿಟ್ಟು ಆದಷ್ಟು ಜನ ಬೇಗ ಬಂದು ಸಿನಿಮಾ ನೋಡ್ತಾರೆ, ಸ್ಕ್ರೀನ್ಗಳು ಹೆಚ್ಚಾಗತ್ತೆ. ಅವಾಗ ನಮ್ಮಂಥ ಕಲಾವಿದರಿಗೂ ಬೆಳಕು ಸಿಗುತ್ತೆ. ಆ ಥರ ನಮ್ಮಂಥ ಡೈರೆಕ್ಟರ್ಸರು, ಇಂಥ ಡೈರೆಕ್ಟರ್ಗಳು ಇಂಡಸ್ಟ್ರಿಗೆ ಬರಬೇಕು, ಪ್ರೊಡ್ಯೂಸರ್ಸ್ ಬರಬೇಕು. ಆಗ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಒಂದೇ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡಿ. ಆದರೆ ಫಸ್ಟಿಗೆ ಬಂದು ಟೈಮ್ ಪಾಸ್ ನೋಡಿ. Thank you.
ತಿಂದಿದ್ದಾಯ್ತು, ತೆಗಿದ್ದಾಯ್ತು, ಜೀರ್ಣ ಆಗಬೇಕು.
ಅಷ್ಟೇ ಅಷ್ಟೇ.
ನೆಕ್ಸ್ಟ್ ಮೇಡಮ್ ಹೇಳಿ, ನೀವು ಮಾತಾಡ್ತೀರಾ?
ಅವ್ರು ಮಾತಾಡಿ. ಹೇಳಿ ಹೇಳಿ. ಸೆಂಟ್ರಿಗೆ ಬನ್ನಿ.
ಸೆಂಟರ್ಗೆ ಒಂಚೂರು.
ಬೈಬೇಡ.
ತುಂಬ ಕಷ್ಟ. ಇಲ್ಲ ಇಲ್ಲ ಇಲ್ಲ, ಅದು ಬರೀ ಸ್ಕ್ರೀನಲ್ಲಿ ಮಾತ್ರ.
ನಾನು ಅಷ್ಟೇ.
ಇಲ್ಲ ಸರ್, ಖಂಡಿತ ತುಂಬ ಖುಷಿ ಆಗ್ತಿದೆ ಮೂವಿ ನೋಡಿ. ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ. ಸೊ ಕೇಳ್ಕೊಳ್ಳೋದಷ್ಟೇ, ಹೊಸಬ್ರು ಬಂದಿದ್ದೀವಿ, ಹೊಸ ಒಂದು ಇನೋವೇಷನ್ ಆಗಿ ತಂದಿದ್ದೀವಿ, ಏನೋ ಒಂದು ಬಂದು ನಮಗೆ ಸಪೋರ್ಟ್ ಮಾಡಿ. ಹೊಸಬ್ರು ಅಂತ ಮೂವಿಗೆ ಬರ್ದಿರ ಇರೋದು ತುಂಬ ಆಗ್ತಾ ಇದೆ ಇವಾಗ. ಸೊ ಯಾಕೆ ನಾವು ಒಂದು ಸ್ವಲ್ಪ ಚೇಂಜ್ ಆಗೋಣ, ಹಳೆಯವರೇ ಬೇಕು ಅಂತ ನಾವು ನೋಡೋದು ಬೇಡ, ಹೊಸಬ್ರಿಗೆ ಇನ್ನೂ ಸಪೋರ್ಟ್ ಮಾಡೋಣ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಮಗೆ, ನಾವು ಇನ್ನೂ ಒಂದಷ್ಟು ನ್ಯೂ ನ್ಯೂ ಕಾನ್ಸೆಪ್ಟ್ಸ್ನ ತರೋದಕ್ಕೆ ನಮಗೂ ಒಂದು ಎನರ್ಜಿ ಅಂತ ಇರುತ್ತೆ. ಸೊ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ನಂಗೆ ಅನ್ಸುತ್ತೆ ಎಲ್ಲರಿಗೂ ಖುಷಿಯಾಗಿದೆ ಅಂತ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪಲ್ಲಿರೋರು ಎಲ್ಲರಿಗೂ ಹೇಳಿ, ಎಲ್ಲರೂ ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ಆದಷ್ಟು ಪೈರಸಿ ನೋಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. Thank you all, thank you.
Music ಡೈರೆಕ್ಟ್ರೆ ಮಾತಾಡಿ.
ಸಿನಿಮಾದಲ್ಲಿ ಮಾತ್ರ
ನೀವು ಮುಂದೆ ಹೋಗ್ರಿ, ನೀವು ಮುಂದೆ ಹೋಗ್ರಿ.
ಬಂದಿಲ್ಲ ಪಾಪ.
ಕರೆಕ್ಟಾಗಿ ಐತೆ, ಕರೆಕ್ಟ್.
ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಎಲ್ಲರಿಗೂ, ಹೊಟ್ಟೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಇಷ್ಟು ದಿನ ಹೊಟ್ಟೆ ನೋವು ಬರೋಷ್ಟು ನಗ್ಸ್ತೀನಿ ಅಂತ ಹೇಳಿದೆ. ಸೊ ಇವತ್ತು ನೋಡಿದ್ದೀನಿ, ಖಂಡಿತ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ ನಾನು. ಅದೊಂದು ನೆಮ್ಮದಿ, ನಾನು ಕೊಟ್ಟಿರೋ ಮಾತು ಉಳಿಸ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನು ಯಾರ್ಯಾರಿದ್ದಾರೆ ಎಲ್ಲರೂ ದಯವಿಟ್ಟು ಬನ್ನಿ, ನಿಮ್ಮ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ, ನಿಮ್ಮ ಟೆನ್ಷನ್ ಫ್ರೀ ಮಾಡಿದ್ದೀವಿ ನಾವೆಲ್ಲ. ಇಡೀ ತಂಡ ನಿಮ್ಮ ಮನೆ ತಲೆ ಬಿಸಿ ಎಲ್ಲ ಮರ್ತೋಗೋ ಥರ ಮಾಡಿದ್ದೀವಿ ಒಂದೆರಡು ಅವರು. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಗಿನ್ನ ಬೆಳೆಯೋಕ್ಕೆ ಇನ್ನ ಪ್ರೋತ್ಸಾಹ ತೋರಿಸಿ ಅಂತ ಹೇಳ್ತೀನಿ ಸರ್.
ಓಕೆ, ನೆಕ್ಸ್ಟ್
ರಾಮರಾವ್ ಬನ್ನಿ, ಮಧ್ಯೆ ಬನ್ನಿ.
ಸರ್ ಬನ್ನಿ ಈ ಕಡೆ.
ಸರ್, ಸೆಂಟ್ರ್ ಬನ್ನಿ ಸರ್.
ಮತ್ತು ಪ್ರೇಕ್ಷಕನಾಗಿ ಕೂತ್ಕೊಂಡೇ ನೋಡಿದೆ, ನನಗೊಂದು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸದಾಗಿ ಸಿನಿಮಾ ಮಾಡೋಕ್ಕೆ ಯಾರ್ಯಾರು ಬರ್ತಾರೋ ಅವರೆಲ್ಲರ ಕತೆ ಇದರಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಚಿತ್ರ ಇದು. ಸಿನಿಮಾ ಮಂದಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಿಂದ ಎಲ್ಲರೂ ಬಂದು ಚಿತ್ರ ನೋಡಿ, ನೋಡಿದವ್ರು ಕೂಡ ಬೇರೆಯವರಿಗೆ ಹೇಳಿ ಬನ್ನಿ, ಫಿಲಮ್ನ ಸಕ್ಸಸ್ ಮಾಡಿಸಿ. Thank you.
Sir ನೀವು ಹೇಳಿ.
Rathsharam.
ಬನ್ನಿ.
ಹೆಸರು ಕರೆಕ್ಟಾಗಿ ಬರುತ್ತೆ.
ನಮಸ್ಕಾರ.
ಹೇಳಿ, ಹೇಗನ್ನಿಸ್ತು?
ನಮಸ್ಕಾರ. ತುಂಬ ಖುಷಿ ಆಗ್ತದೆ ಮೇಡಮ್. ನಾವು ಒಂದು ವರ್ಷಕ್ಕೆ ಎಷ್ಟು ಹಬ್ಬ ಬರುತ್ತೋ ಅವತ್ತು ಇವತ್ತು ನಮಗೆ ಆ ಹಬ್ಬ ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ನಮಗೆ TIMEPASS ಹಬ್ಬ ಇಡೀ ಒಂದು ವರ್ಷದಲ್ಲಿ ಎಷ್ಟು ಹಬ್ಬ ಬರುತ್ತೋ ಅದೆಲ್ಲ ಇವತ್ತು ನಾವು ನೋಡ್ತಾ ಇದ್ದೀವಿ TIMEPASS ಹಬ್ಬದ ಮೂಲಕ. ತುಂಬ ಖುಷಿ ಆಗ್ತಾ ಇದೆ. ಆಡಿಯನ್ಸು ತುಂಬ ರಿವ್ಯೂಸ್ ಕೊಟ್ಟಿದ್ದಾರೆ ಆಲ್ರೆಡಿ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅದು ಮಾತೇ ಬರ್ತಾ ಇಲ್ಲ ಏನು ಹೇಳಬೇಕು ಅಂತ, ಅಷ್ಟು ಖುಷಿ ಆಗ್ತಾ ಇದೆ. ಹೊಸ ಕಲಾವಿದರಿಗೆ ಅವಕಾಶ ಕೊಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಂದು ಸಿನಿಮಾನ ನೋಡಿ, ಹೊಸ ಕಲಾವಿದರಿಗೆ, ನಮ್ಮಂಥ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಡೈರೆಕ್ಟರು. ತುಂಬ ಖುಷಿ ಆಗುತ್ತೆ ಮೇಡಮ್ ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡೋದಕ್ಕೆ. ಪ್ರತಿಯೊಬ್ಬರು ಎಷ್ಟೆಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ ನಮಗೆ ಅದನ್ನು ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ. ನಮಗೆ ಇಷ್ಟು ದಿನ ಏನಂದರೆ ಚಿಕ್ಕ ಪುಟ್ಟ ಪಾತ್ರ ಮಾಡಿಕೊಂಡು ನಾವು ಬಂದು ನೋಡೋದು ಹೊಂಟೋಗ್ಬಿಡ್ತಾ ಇದ್ವಿ. ಸೊ ಇಡೀ ಸಿನಿಮಾ ಫುಲ್ಲು ಇರೋದ್ರಿಂದ ನಮಗೆ ಇಡೀ ಸಿನಿಮಾ ಫುಲ್ಲು ಇದ್ದೀವಿ ಅನ್ನೋ ಒಂದು ಖುಷಿ ಆಗ್ತಾ ಇದೆ ಇವತ್ತು. ದಯವಿಟ್ಟು ಬಂದು ಕನ್ನಡ ಪ್ರೇಕ್ಷಕರು ನಮ್ಮಂಥ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ, ಹೊಸ ಸಿನಿಮಾಗೆ ಸಪೋರ್ಟ್ ಮಾಡಿ, ಬಂದು ಸಿನಿಮಾನ ನೋಡಿ. ರಿವ್ಯೂಸ್ ನೋಡೋದು ಮತ್ತು ಅಲ್ಲಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅದನ್ನು ನೋಡ್ತಾ ಕೂತ್ಕೋಬೇಡಿ. ದಯವಿಟ್ಟು ಬಂದು ನೋಡಿ, ನಿಮಗೆ 100% ಸಿನಿಮಾ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಬಂದು ಸಿನಿಮಾನ ನೋಡಿ ದಯವಿಟ್ಟು.
ನಮ್ಮ ಎಡಿಟರ್, ಸಿನಿಮಾ ಎಡಿಟರ್.
ಎಲ್ರಿಗೂ ನಮಸ್ಕಾರ. ನಾವು ಒಂದು ವರ್ಷದ ಸ್ಟ್ರಗಲ್ಲು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ. ಏನಿಲ್ಲ, ನಮ್ಮ ನಮ್ಮ ಸ್ಟೋರಿನೇ ನಾವು ಇಲ್ಲಿ ಬಿಚ್ಚಿಟ್ಟಿದ್ದೀವಿ. ಒಬ್ಬರು ಆ್ಯಕ್ಟ್ರದ್ದು ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ. ಸೊ ಒಂಥರ ಆಟೋ ಬಯೋಗ್ರಫಿ ನಾವೇ ಬರ್ಕೊಂಡಿದ್ದೀವಿ. ಬಂದು ನೋಡಿ, ಪ್ರೋತ್ಸಾಹಿಸಿ, ಹೊಸಬ್ರನ್ನ ಕೈ ಹಿಡೀರಿ ಅಂತ ಕೇಳ್ಕೊತೀವಿ.
Thank you.
Thank you.
All the